ನಮಸ್ತೆ ವೀಕ್ಷಕರೇ, ನಾನು ರೇಖಾ, ಬ್ಯಾಂಗ್ಳೂರ್ Madhu sewing Machine ಮಾತಾಡ್ತಾ ಇರೋದು. ನಾನಿವತ್ತು ಇರೋದು ಹೆಗ್ನಹಳ್ಳಿ ಕ್ರಾಸಲ್ಲೇ. ಮೇಡಮ್ ಸೌಮ್ಯ ಅಂತ, ಅವರು ಮುಂಚೆ ಮೂಲತಃ ಟೈಲರ್, ಸುಮಾರು ವರ್ಷದಿಂದ ಟೈಲರ್ ವರ್ಕ್ ಮಾಡ್ತಾಯಿದ್ರು. ಸರ್ ಬಂದ್ಬಿಟ್ಟು ಗಾರ್ಮೆಂಟ್ ವರ್ಕ್ ಮಾಡ್ತಾಯಿದ್ರು. ಸೊ ಆ್ಯಕ್ಚುಲಿ ಅವ್ರಿಗೆ ಸ್ವಲ್ಪ ಫ್ಯಾಮ್ಲಿ ಕಡೆಯಿಂದ ತುಂಬ ಅವಮಾನಗಳು ಎದುರಿಸಿದ್ದಾರೆ ಬಿಸ್ನೆಸ್ ಮಾಡ್ತಾ ಮಾಡ್ತಾ. ಸೊ ಆಮೇಲೆ ಅವರು ಸುಮ್ಮನೆ ಹಿಂಗೆ ನೋಡ್ತಾ ನೋಡ್ತಾ ನಮ್ಮ ವಿಡಿಯೋ ನೋಡಿದ್ರು. ಆ ನಿಯರೆಸ್ಟ್ ಆಗಿರೋದು ನಮ್ಮ ಅಂಗಡಿಗೂ ಭೇಟಿ ಮಾಡಿದ್ರು. ಒಂದೆರಡು ಸರಿ ಭೇಟಿ ಮಾಡಿ ನಾವೆಲ್ಲ ಕುತ್ಕೊಂಡು ಡಿಸ್ಕಸ್ ಮಾಡಿದ್ಮೇಲೆ, ಇಲ್ಲ ಈ ಥರ ಎಲ್ಲ ಈ ಥರ ಇದೆ, ಇದು ತೊಗೊಳ್ಳಿ, ಈ ಮಾಡಲ್ ನಿಮ್ಗೆ ಸೂಟಬಲ್ ಆಗುತ್ತೆ ಅಂತ ನಾವು ಸಜೆಸ್ಟ್ ಮಾಡಿದ್ವಿ. ಆಮೇಲೆ ಅವರು purchase machine HSW 5G purchase ಮಾಡಿದ್ರು. ಪರ್ಚೇಸ್ ಮಾಡಾದ್ಮೇಲೆ ಅವ್ರಿಗೆ ಇವಾಗ ಅವ್ರ ಫ್ಯಾಮಿಲಿ ಯಾವ ಥರ ಲೀಡ್ ಮಾಡ್ತಾ ಇದ್ದಾರೆ ಅವ್ರನ್ನ ಫ್ಯಾಮಿಲಿಲಿ. ಆಮೇಲೆ ಅವ್ರು ಹೇಳ್ತಿದ್ದಾರೆ, ನಮ್ಮ ಈ ಮಷಿನ್ ಬಂದಾದ್ಮೇಲೆ ಫ್ಯಾಮಿಲಿಲಿ ಅವ್ರಿಗೊಂದು ರೆಸ್ಪೆಕ್ಟ್ ಬಂತು, ಯಾಕೆ ತುಂಬ ಕಸ್ಟಮರ್ಸ್ ಬಂದರು, ಅದೇ ಥರ ಆರ್ಡರ್ಸ್ ಬಂದರು, ಒಳ್ಳೊಳ್ಳೆ ಕಸ್ಟಮರ್ಸ್ ರಿಸೀವ್ ಮಾಡಿ ನಾವು ತುಂಬ ಎಸ್ಟಾಬ್ಲಿಷ್ ಆದ್ವಿ ಫ್ಯಾಮ್ಲಿಯಿಂದ, ಮತ್ತು ಲೈಫ್ ಸ್ಟೈಲೇ ಚೇಂಜ್ ಆಯಿತು. ಇದರಿಂದ ನಾವು ಇವಾಗ ಇನ್ನೊಂದು ಮೆಷಿನು ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಇವರು ಈ ಮೆಷಿನಿಂದ ಅವರು ಲೈಫ್ ಸ್ಟೈಲ್ ಯಾವ ಥರ, ಲೈಫ್ ಯಾವ ಥರ ಲೀಡ್ ಮಾಡ್ತಾ ಇದ್ದಾರೆ, ಏನೇನು ಚೇಂಜಸ್ ಆಯಿತು ಅಂತ ನಾವು ನಿಮಗೆ ತಿಳಿಸ್ಕೊಡ್ತೀವಿ, ಬನ್ನಿ.
ನನ್ನ ಹೆಸರು ಸೌಮ್ಯ ಅಂತೇಳಿ. ನಾನು ಮುಂಚೆ 8 ವರ್ಷದಿಂದ ಟೈಲರ್ ಕೆಲಸ ಮಾಡ್ತಾಯಿದ್ದೀನಿ. ನಾನು ಇಲ್ಲೇ ನಮ್ಮ ಏರಿಯಾದಲ್ಲೇ ಮನೆಯಲ್ಲೇ ಮಾಡ್ತಾಯಿದ್ದೆ. ನಾನು 8 ವರ್ಷದಿಂದ ಟೈಲರ್ ಕೆಲಸ ಮಾಡ್ತಿದ್ದೆ. ಹಿಂಗೆ ಹೊರಗಡೆನೆ ಮಾಡಿಸ್ತಿದ್ದೆ ನಾನು. ಎಂಬ್ರಾಯ್ಡಿಂಗ್ ಎಲ್ಲ ತುಂಬ ಬರ್ತಿತ್ತು, ಮದುವೆ ಆರ್ಡ್ರ್ಗಳು ಬೇರೆ ಬೇರೆ ಕಡೆಯಿಂದೆಲ್ಲ ಬರ್ತಿತ್ತು. ಸ್ಟಿಚಿಂಗಲ್ಲಿ ಬೆಸ್ಟ್ ಸ್ಟಿಚಿಂಗ್ ಕೊಡ್ತಿದ್ರಿಂದ ಆರ್ಡ್ರ್ಗಳು ತುಂಬ ಇತ್ತು. ತುಂಬ ಬೇರೆ ಕಡೆ ಎಲ್ಲ ಮಾಡಿಸ್ತಿದ್ದೆ. ಇಲ್ಲಿ 2-3 ಕಡೆ ಮಾಡ್ಕೊಡ್ತಾಯಿದ್ರು, ಮಾಡಿಸ್ತಾ ಇದ್ವು. ಅವರು ಟೈಮಿಗೆ ಕೊಡ್ತಿರ್ಲಿಲ್ಲ ನಮಗೆ. ಇವಾಗ ಒಂದೇ ದಿನಕ್ಕೆ ಕೆಲವೊಂದು ಕಸ್ಟಮರ್ಗಳು ಇವತ್ತು ಕೊಟ್ಟು ಬೆಳಿಗ್ಗೆಗೆ ಬೇಕು, ಅರ್ಜೆಂಟ್ ಇದೆ ಅಂತ ಕೇಳೋರು. ಆವಾಗ ಅವ್ರ ಹತ್ರ ಕೇಳಿದ್ರೆ, ಇಲ್ಲ ಮೇಡಮ್ ಆಗಲ್ಲ, ಇವಾಗ ಆಗಲ್ಲ, 3 ದಿನ ಬೇಕು, 4 ದಿನ ಬೇಕು ಅನ್ನೋರು. ಕೆಲವೊಂದು ಟೈಮು 15 ದಿನ ಮುಂಚೆನೇ ಬೇಕು ಅನ್ನೋರು. 15 ದಿನ ಮುಂಚೆ ಕಸ್ಟಮರು ಯಾರೂ ಬಂದು ಅವ್ರಿಗೂ ಪ್ಲ್ಯಾನ್ ಇರಲ್ಲ. ಕೆಲವೊಂದು ಸಡನ್ ಪ್ಲ್ಯಾನ್ಗಳಾಗ್ತವೆ. ಒಂದು ಫಂಕ್ಷನಿಗೆ ಹೋಗ್ಬೇಕು, ಇಲ್ಲ ದೇವಸ್ಥಾನ ಹೋಗ್ಬೇಕು, ಹೊಸ ಸೀರೆ ಬೇಕು ಅಂತ ಹೇಳಿ ತೊಗೊಂಡು ಬರೋರು ತುಂಬ ಜನ. ಆ ಥರ ತರುವಾಗ ನಮಗೂ ಹಿಂಸೆ ಆಗ್ತಿತ್ತು. ತೊಗೊಂಡೋಗ್ಬೇಕು, ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ರು ಅವ್ರು ಮಾಡ್ಕೊಡ್ತಿರ್ಲಿಲ್ಲ. ಕೆಲವೊಂದು ಟೈಮಲ್ಲಿ ಬೇಜಾರಾಗೋದು, ಮತ್ತೆ ವಾಪಸ್ ತಂದು ಕಸ್ಟಮರ್ಗೆ ವಾಪಸ್ ಕೊಡಬೇಕು ಅಂದ್ರೂ ಬೇಜಾರಾಗ್ತಿತ್ತು. ಅವ್ರೂ ಅದೇ ಕೇಳೋರು ಯಾವಾಗ್ಲೂ, ನಮಗೆ ಎಂಬ್ರಾಯ್ಡಿಂಗ್ ಬೇಕಿತ್ತು, ಸಿಂಪಲ್ಲಾಗಾದರೂ ಮಾಡಿಸ್ಕೊಡಿ ಅಂತ ಕೇಳೋರು. ಮತ್ತು ಅಮೌಂಟುದು ಅಷ್ಟೇ, ಇಷ್ಟೇ ಅಮೌಂಟಿಗೆ ಇಲ್ಲ ಈ ಡಿಸೈನಿಗೆ ಇಷ್ಟೇ ಆಗುತ್ತೆ, ಆ ಥರ ಈ ಥರ, ಇಲ್ಲ ಈ ಡಿಸೈನ್ ಮಾಡೋಕ್ಕಾಗಲ್ಲ ಅನ್ನೋರು. ಕೆಲವ್ರು ಕಸ್ಟಮರ್ ಫೋಟೋ ತೊಗೊಂಡು ಬರೋರು ಡಿಸೈನ್ಸ್ದು, ಅದನ್ನು ತೋರಿಸಿದ್ರೆ ಇಲ್ಲ ಈ ಡಿಸೈನ್ ನಾವು ಮಾಡೋಕ್ಕಾಗಲ್ಲ, ಇದು ಆಗಿ ಬರಲ್ಲ, ನಮಗೆ ಮಾಡೋಕ್ಕೆ ಬರಲ್ಲ ಅನ್ನೋರು. ಆವಾಗ್ಲೂ ಕಸ್ಟಮರು ಡಿಸಪಾಯಿಂಟ್ ಆಗಿ ಇದು ಮಾಡ್ಕೊತಿದ್ರು. ಅದಕ್ಕೇ ನಾನು ಒಂದು 4 ವರ್ಷದಿಂದ ಸರ್ಚ್ ಮಾಡ್ತಾನೆ ಇದ್ದೆ. 2019ರಿಂದನೂ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲೆಲ್ಲ ವೀಡಿಯೋ ಬಂದಾಗ ಸರ್ಚ್ ಮಾಡ್ತಿದ್ದೆ. ಬಟ್ ಅದ್ರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ ನನಗೆ ಅವಾಗ, ಹೆಂಗೆ ಏನು ಎಲ್ಲಿ ಸಿಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಹಿಂದಿನಲ್ಲಿ ವೀಡಿಯೋ ಬರ್ತಿದ್ವು ಕೆಲವೊಂದು, ಬಟ್ ಏನು ಮಾಡೋದು ನೋಡೋಣ ನೋಡೋಣ ಅಂತೇಳಿ ಸರ್ಚ್ ಮಾಡಿ ಕೊರೋನಾ ಬಂತು. ಕೊರೋನಾ ಟೈಮಲ್ಲೂ ನನಗೆ ಬಿಸ್ನೆಸ್ ಇತ್ತು, ಕಸ್ಟಮರ್ ಬರ್ತಿದ್ರು, ಮದುವೆ ಆರ್ಡ್ರ್ಗಳು ಬರ್ತಾನೆ ಇತ್ತು. ಅವಾಗ್ಲೂ ಅವ್ರ ಹತ್ರ ಇದು ಮಾಡಿ ಹೆಂಗೋ ಮಾಡಿಸ್ಕೊತಿದ್ವು. ಬಟ್ ಕೆಲವೊಂದು ಟೈಮಲ್ಲಿ ಥ್ರೆಡ್ ಚೇಂಜ್ ಮಾಡಿಬಿಡೋರು, ಕಲರು ಸ್ಯಾರಿ ಕಲರೇ ಬೇರೆ ಇರೋದು, ನಾವು ಕಲರ್ ಕೊಟ್ಟಿರ್ತಿದ್ರು ಬೇರೆ ಕಲರ್ ಹಾಕ್ಬಿಡೋರು, ಇಲ್ಲ ಡಿಸೈನೇ ಬೇರೆದು ಹಾಕ್ಬಿಟ್ಟಿರೋರು, ಕಸ್ಟಮರ್ ಕೇಳಿರೋ ಡಿಸೈನೇ ಬೇರೆ ಆಗ್ತಿತ್ತು. ಆವಾಗ ನಮಗೆ ಲಾಸ್ ಆಗ್ತಿತ್ತು, ಕಸ್ಟಮರ್ ದುಡ್ಡು ಕೊಡ್ತಿರ್ಲಿಲ್ಲ. ಇಲ್ಲ ನಾನು ಹೇಳಿದ ಡಿಸೈನೇ ಬೇರೆ, ನೀವು ಹಾಕ್ಸಿರೋದೇ ಬೇರೆ ಅಂತ ಹೇಳೋರು. ಆವಾಗ ತುಂಬ ಬೇಜಾರಾಗೋದು, ನಾವು ಲಾಸ್ ಮಾಡ್ಕೊತಾ ಇದೀವಲ್ಲ ಅಂತ ಅನ್ಸೋದು. ಇದ್ರ ಬದಲು ಬೇಡ, ಟೈಲರಿಂಗೇ ಬೇಡ, ಎಲ್ಲರೂ ಹೊರಗಡೆ ಕೆಲ್ಸಕ್ಕೆ ಹೋದ್ರೆ 20,000 ರೂಪಾಯಿ ದುಡ್ಕೊಂಬರ್ಬೋದು ಆರಾಮಾಗಿ, ಪೀಸ್ ವರ್ಕ್ ನಡೀತಿದೆ ಇವಾಗ ಅಂತ ಅನ್ಸಿದ್ದು ಉಂಟು ಆ ಟೈಮಲ್ಲಿ. ಬಟ್ ಆವಾಗ ಇಲ್ಲ ನೋಡೋಣ, ಏನಾದರೂ ಮಾಡೋಣ ಏನಾದರೂ ಮಾಡೋಣ. ಕೊರೋನಾ ಟೈಮು ಕೆಲಸ ಬೇರೆ ಇಲ್ಲ ಆವಾಗ, ನಮ್ಮನೆಯವರಿಗೆ ಕೆಲಸ ಇರಲಿಲ್ಲ ಅವಾಗ. ಅಂಥದ್ರಲ್ಲೂ ನೋಡೋಣ ನೋಡೋಣ ಅಂತೇಳಿ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಮಾಡಿ ಒಂದು ಏನಾದರೂ ಮಾಡಬೇಕಲ್ಲ, ನಮ್ಮದೇ ಆದಂಥ ಸ್ವಂತದ್ದು ಏನಾದರೂ ಮಾಡ್ಕೋಬೇಕು, ನಾವು ಮಕ್ಕಳು ದೊಡ್ಡವರಾಗ್ತಾ ಬರ್ತಿದ್ದಾರೆ, ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕು, ಹಿಂಗೆ ಇದ್ರಾಗಲ್ಲ ಫ್ಯೂಚರಲ್ಲಿ ಅಂತೇಳಿ ಏನಾದರೂ ಮಾಡಬೇಕು ಅಂತೇಳಿ ನೋಡಿದಾಗ ನನಗಿದು ತುಂಬ ಕಡೆ ಹೋಗಿ ಎಲ್ಲ ಬ್ರ್ಯಾಂಡ್ಗಳನ್ನೂ ನಾನು ಸರ್ಚ್ ಮಾಡಿದೆ, ಹೋಗಿ ನೋಡಿದ್ದೀವಿ. ನೋಡಿ ಎಲ್ಲ ನೋಡಿಬಿಟ್ಟು ಲಾಸ್ಟಿಗೆ ಇದಕ್ಕೆ ನಾವು ಬಂದಿದ್ದು. ಒಳ್ಳೆ ಫಿನಿಶಿಂಗ್ ಇತ್ತು ನನಗೆ, ಫಿನಿಶಿಂಗ್ ಇತ್ತು. ಮತ್ತು ಇನ್ನೊಂದು ನಮ್ಮೂರು ಸೈಡವರೇ ಅನ್ನೋದೊಂದು ಬೆನಿಫಿಟ್ಟು ಆಯಿತು ನನಗೆ. ರೇಖಾ ಮ್ಯಾಮ್ ಅವ್ರ ಹತ್ರ ಎಲ್ಲ ಮಾತಾಡಿದಾಗ ಒಂದು ಭರವಸೆ ಅಂತೂ ಕೊಟ್ಟರು, ಫಿನಿಶಿಂಗ್ ಚೆನ್ನಾಗಿದೆ ಮೇಡಮ್, ನೀವು ಮಾಡ್ತೀರಾ, ನಿಮ್ಮ ಕೈಲಿ ಆಗುತ್ತೆ ಅಂತ ಅವರು ಅಂದರು. ನಾನು 3 ಸರಿ ಹೋಗಿದ್ದು ಅಲ್ಲಿಗೆ, ಮಧು sewing ಮಿಷಿನಿಗೆ 3 ಸರಿ. ಫಸ್ಟ್ ಸರಿ ಹೋದ್ವು, ಇಷ್ಟು ಆಗುತ್ತಾ ನಮ್ಮ ಕೈಲಿ ಬಂಡವಾಳ ಹಾಕಕ್ಕೆ ಅನ್ನೋ ಒಂದು ಇದರಲ್ಲಿ ವಾಪಸ್ ಬಂದ್ವು. ಮತ್ತೆ ಸೆಕೆಂಡ್ ಟೈಮ್ ಬಟ್ ಏನಾದರೂ ಮಾಡಬೇಕಲ್ಲ, ಮಾಡಬೇಕು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ, ಹೋಗಿ ವಾಪಸ್ ಬಂದಿದ್ದೀವಿ, ನೋಡೋಣ ಇನ್ನೊಂದ್ಸರಿ ಹೋಗಿ ತಿಳ್ಕೊಳ್ಳೋಣ ಅದ್ರ ಬಗ್ಗೆ ಅಂತೇಳಿ ಹೋಗಿ ಅವ್ರ ಹತ್ರ ಮ್ಯಾಮ್ ಹತ್ರ ಎಲ್ಲ ಮಾತಾಡಿ ಅದ್ರ ಬಗ್ಗೆ ಹೆಂಗೆ ಏನು ಯಾವ ಥರ ಇದು ಮಿಷಿನು ಆಗುತ್ತಾ, ನಮ್ಮ ಕೈಲಿ ಮಾಡೋಕ್ಕಾಗುತ್ತಾ ಅದು, ಏಕೆಂದರೆ ಎಲ್ಲ ಕಂಪ್ಯೂಟರ್ ಇದರಲ್ಲೇ ವರ್ಕ್ ಮಾಡಬೇಕು, ನಾವು ಒಂದು ಏನಾದರೂ ಮಿಸ್ಟೇಕ್ ಆದರೆ ಏನಾದ್ರು ಪ್ರಾಬ್ಲಮ್ ಆಗ್ಬಿಡುತ್ತೇನೋ, ಮಿಷಿನು ರೆಡಿ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ ನಮಗೆ, ಬರುತ್ತಾ 12 ನೀಡ್ಲು, ಒಂದು ನೀಡ್ಲು ನೋಡಿರೋದುಂಟು, 12 ನೀಡ್ಲಲ್ಲಿ ಮಾಡೋಕ್ಕಾಗುತ್ತಾ ನಮ್ಮ ಕೈಲಿ ಅಂತೆಲ್ಲ ಅನಿಸಿತ್ತು. ಆಮೇಲೆ ಮತ್ತೆ ಇನ್ನೊಂದ್ಸರಿ ಸೆಕೆಂಡ್ ಟೈಮ್ ಹೋಗಿ ವಿಸಿಟ್ ಮಾಡಿದಾಗ ಮ್ಯಾಮ್ ಧೈರ್ಯ ಕೊಟ್ಟರು, ಇಲ್ಲ ಆಗುತ್ತೆ ಮ್ಯಾಮ್ ಮಾಡಿ, ನಿಮ್ಮ ಕೈಲಿ ಆಗುತ್ತೆ, ಇಷ್ಟು ಅನುಭವ, ಇಷ್ಟು 4 ವರ್ಷ ಸರ್ಚ್ ಮಾಡಿದ್ದೀರಾ ಅಂದರೆ ಖಂಡಿತ ನಿಮ್ಮ ಕೈಲಿ ಆಗುತ್ತೆ ಮಾಡಿ ಅಂತ ಹೇಳಿದ್ರು. ಆಮೇಲೆ ಮತ್ತೆ ನಾವು 15 ದಿನ ಟೈಮ್ ತೊಗೊಂಡು ಸ್ವಲ್ಪ ಅಮೌಂಟ್ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು, ಇಲ್ಲ ಮಾಡಲೇಬೇಕು, ಏನಾದರೂ ಆಗಲಿ, ಕಷ್ಟನೋ ಸುಖನೋ ಮಾಡಬೇಕು, ಮಾಡ್ತೀವಿ ಅನ್ನೋ ಧೈರ್ಯದ ಮೇಲೆ ನಾನು ನಮ್ಮ ಹಸ್ಬೆಂಡ್ ತುಂಬ ಸಪೋರ್ಟ್ ಮಾಡೋರು ಇದಕ್ಕೆ. ಆಯಿತು, 8 ವರ್ಷದಿಂದ ಬರೀ ಟೈಲರಲ್ಲೇ ಇಟ್ಕೊಂಡು ಏನು ಮಾಡೋದು, ಏನಾದರೂ ಒಂದು ಮಾಡೋಣ ಬಿಡು ಆಯಿತು ಅಂತ ಅಂದ್ಬಿಟ್ಟು ಅವರು ಸಪೋರ್ಟ್ ಮಾಡಿದ್ರು. ತುಂಬಾ ಸಪೋರ್ಟ್ ಮಾಡಿ, ಅವ್ರ ಸಪೋರ್ಟ್ ಇರೋದಕ್ಕೇ ನಾನು ಆ ಮಿಷಿನ್ ಹಾಕೋಕ್ಕಾಗಿದ್ದು. ಮತ್ತು ನಮ್ಮ ಬ್ರದರು ತುಂಬ ಸಪೋರ್ಟ್ ಮಾಡಿದ್ರು. ಆವಾಗ ಹೋಗಿ ಮತ್ತೆ 15 ದಿನ ನಾನು ತುಂಬ ಟೈಮ್ ತೊಗೊಳಕ್ಕೆ ಹೋಗ್ಲಿಲ್ಲ, ಇಲ್ಲ ಮಾಡಬೇಕು ಅಷ್ಟೇ, ಯಾರಿಗೆ ಹಠ ಛಲ ಅನ್ನೋದಿರುತ್ತೋ ಅವ್ರು ಮಾಡೇ ಮಾಡೋಕ್ಕಾಗತ್ತೆ, ಇದನ್ನ ಮಾಡೋಕ್ಕಾಗಲ್ಲ ಅನ್ನೋದೇನಿಲ್ಲ. ಆ್ಯಂಡ್ರಾಯ್ಡ್ ಮೊಬೈಲ್ ಯಾರು ಯೂಸ್ ಮಾಡ್ತಾರೋ ಆರಾಮಾಗಿ ಮಾಡ್ಬೋದು. ಹಂಗಾಗಿ ನಾವು ಹೋಗಿ ನೋಡಿ ಮತ್ತೆ ಮ್ಯಾಮ್ ಹೇಳಿದ್ರು, ಇಲ್ಲ ನನ್ನ ಸರ್ವಿಸ್, ನನಗೆ ಮೇಯ್ನ್ ಇದ್ದಿದ್ದು ಭಯ ಸರ್ವಿಸ್ದು. ಏಕೆ ಅಂದರೆ ಸಿಂಗಲ್ ನೀಡ್ಲು ಮಿಷಿನ್ ಎಲ್ಲ ನಮ್ಮ ಹಸ್ಬೆಂಡೇ ರೆಡಿ ಮಾಡ್ತಾರೆ, ನಾವೇ ಹೆಂಗೋ ಸಣ್ಣ ಪುಟ್ಟದೆಲ್ಲ ಮಾಡ್ಕೊಂಡ್ಬಿಡ್ಬೋದು. ಬಟ್ ಇಷ್ಟು ದೊಡ್ಡ ಮಿಷಿನು ಹೆಂಗಿದೆ ಏನು ಸರ್ವಿಸ್ ಗೊತ್ತಿಲ್ಲ, ಇಲ್ಲಿ ಯಾವ ಮೆಕ್ಯಾನಿಕ್ಕು ಬಂದು ರೆಡಿ ಮಾಡ್ಕೊಡಲ್ಲ ಈ ಥರ ಮಿಷಿನ್ಗಳನ್ನ. ಸರ್ವಿಸ್ ಹೆಂಗೆ, ನಾನು ಡಿಲಿವರಿ ಆಗೋವರೆಗೂ ಮಿಷಿನು ನನ್ನ ಮ್ಯಾಮ್ ಹತ್ರ ಕೇಳಿದೊಂದೇ, ಮ್ಯಾಮ್ ಸರ್ವಿಸ್ ಹೆಂಗೆ ಕೊಡ್ತೀರಾ ಮ್ಯಾಮ್, ನೀವು ಹೆದ್ರುಕೋಬೇಡಿ, ಆರಾಮಾಗಿ ಹೋಗಿ, ಅದರಲ್ಲಿ ಏನೂ ಪ್ರಾಬ್ಲಮ್ ಬರಲ್ಲ ನಿಮಗೆ, ಸರ್ವಿಸ್ ಅವಶ್ಯಕತೆನೇ ಬರಲ್ಲ, ಬೇಕಾದರೆ ನೋಡಿ ಅಂತ ಹೇಳಿದರು ನನಗೆ ಅವರು. ಆ ಥರ ಹಾಕೊಂಡ್ವು. ಮತ್ತು ಥ್ರೆಡ್ಡು ಇದ್ರ ಬಗ್ಗೆ ಏನೋ ನಾಲೆಡ್ಜ್ ಅಂದರೆ ಬರೀ ಮಿಷಿನ್ ಅಷ್ಟೇ ನನಗೆ ಗೊತ್ತಿರೋದು, ಮಿಷಿನ್ ಬಗ್ಗೆ ತಿಳ್ಕೊಂಡಿದ್ದೀನಿ ಅಷ್ಟೇ. ಅಂದರೆ ಮಿಷಿನ್ ಯಾವ ಥರ ಇರುತ್ತೆ, ಅದು ಎಷ್ಟು ನೀಡ್ಲದು ಏನು ಅನ್ನೋದಷ್ಟೇ ನನಗೆ ಗೊತ್ತು. ಬಟ್ ಹೆಂಗೆ ವರ್ಕ್ ಮಾಡಬೇಕು ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಅವರೇ 2 ಡೇಸ್ ಒಬ್ಬರು ಕಳಿಸಿದ್ರು ಮೆಕ್ಯಾನಿಕ್ನ, ಅವರೇ ಎಲ್ಲ ಹೇಳ್ಕೊಟ್ರು ಯಾವ ಥರ ಫ್ರೇಮ್ ಅಂದರೆ ಏನು, ಮಿಷಿನ್ ಯಾವ ಥರ ರನ್ ಆಗುತ್ತೆ, ಅದನ್ನು ಡಿಸೈನ್ ಯಾವ ಥರ ಹಾಕೋಬೇಕು, ಹೆಂಗೆ ಇದನ್ನು ಮಾಡಬೇಕು, ಸೆಟ್ ಮಾಡಬೇಕು ಅನ್ನೋದೆಲ್ಲ ಹೇಳ್ಕೊಟ್ರು ಅವರೇನೆ. ಎಲ್ಲ ನೀಟಾಗಿ ಅವ್ರು ಬಂದು ಟ್ರೈನಿಂಗ್ ಕೊಟ್ಟು ಮಿಷಿನ್ ಬಗ್ಗೆ ಎಲ್ಲ ಹೇಳ್ಕೊಟ್ಟು ಹೋದರು. ಏನಾದರೂ ಪ್ರಾಬ್ಲಮ್ ಆದರೆ ವೀಡಿಯೋ ಕಾಲ್ ಮಾಡಿ ಮ್ಯಾಮ್, ನಾವು ಹೇಳ್ಕೊಡ್ತೀವಿ ಅಂತಲೂ ಹೇಳಿದರು. ಹಂಗೆ ಎಮರ್ಜೆನ್ಸಿ ತುಂಬ ದೊಡ್ಡ ಪ್ರಾಬ್ಲಮ್ ಆದರೆ ಮಾತ್ರ ಬೇಕಾದ್ರೆ ಟೆಕ್ನಿಷಿಯನ್ನ ಕಳಿಸ್ಕೊಡ್ತೀವಿ ಅಂತಲೂ ಹೇಳಿದರು. ಅದೇ ಥರನೇ ಏನೂ ಪ್ರಾಬ್ಲಮ್ ಆಗಿಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಮಿಷಿನ್ ತೊಗೊಂಡ್ಮೇಲೆ ನನ್ಗೆ ಇದುವರೆಗೂ 1.5 ವರ್ಷ ಆಯಿತು. 1.5 ವರ್ಷದಿಂದನೂ ಏನೂ ಪ್ರಾಬ್ಲಮ್ ಆಗಿಲ್ಲ. ನಾನು ಒಂದು ಸರಿ ಅಂದರೆ ಈ ಮನೇಲೇ ಮಾಡ್ತಿದ್ವು ನಾವು, ಮನೇಲೇ 1 ವರ್ಷ ಮನೇಲೇ ಹಾಕೊಂಡಿದ್ವು ಮಿಷಿನು, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಯಿತು. ಅವಾಗ ಎಲ್ಲರೂ ಹೇಳಿದ್ರು, ಇಲ್ಲ ಅಂಗಡಿಗೆ ಬನ್ನಿ ನೀವು, ಇನ್ನೂ ಸ್ವಲ್ಪ ಇದಾಗುತ್ತೆ, ನಿಮಗೆ ಎಲ್ಪ್ ಆಗುತ್ತೆ, ಇನ್ನೂ ಹೊರಗಡೆ ಪಬ್ಲಿಸಿಟಿ ಆಗುತ್ತೆ, ಒಳಗಡೆನೇ ಇದ್ರೆ ಆಗಲ್ಲ ಅಂತೇಳಿ ನಂಗೆ ಕಸ್ಟಮರೇ ಹೇಳಿದ್ರು, ಸ್ವಲ್ಪ ಹೊರಗೆ ಬನ್ನಿ, ಮನೆ ಒಳಗಿದ್ರೇ ಕೆಲವ್ರಿಗೆ ಗೊತ್ತೇ ಆಗಲ್ಲ ಅಂತ ಅಂದ್ಬಿಟ್ಟು. ಹಂಗಾಗಿ ನಾವು ಅಂಗಡಿ ಮಾಡಿದ್ದು, ಶಾಪ್ ಮಾಡ್ಕೊಂಡಿದ್ದೀವಿ ಇವಾಗ, ಸೌಮ್ಯ ಎಂಬ್ರಾಯ್ಡಿಂಗ್ ಅಂತೇಳಿ.
ಶಾಪ್ ಮಾಡ್ಕೊಂಡ್ಮೇಲೆ ಇನ್ನೂ ಚೆನ್ನಾಗಿದೆ ನಮ್ಮದು ಬಿಸ್ನೆಸ್ ಎಲ್ಲ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ವರ್ಕ್ ಚೆನ್ನಾಗಿದೆ. ಪ್ರತಿಯೊಬ್ರಿಗೂ ಅಂದರೆ ಒಂದು ಮಿಡ್ಲ್ ಕ್ಲಾಸ್ ಲೋ ಕ್ಲಾಸ್ ಅವರು ಇವಾಗ ಎಂಬ್ರಾಯ್ಡಿಂಗ್ ಬ್ಲೌಸ್ ಹಾಕೋಬೇಕು, ಅಯ್ಯೋ ಒಂದು 500 ರುಪೀಸ್ ಸ್ಯಾರಿ ತೊಗೊಂಡು 200 300ಗೆಲ್ಲ ನಮ್ಮ ಹತ್ರ ವರ್ಕ್ ಮಾಡಿಸ್ಕೊಂಡು ಹೋಗ್ತಿದ್ರೆ. ಸಿಂಪಲಾಗಿರಲಿ, ಸಿಂಪಲಾಗೇ ಬೇಕು ಅನ್ನೋರು ನಮ್ಮ ಹತ್ರ ಬಂದು ವರ್ಕ್ ಮಾಡಿಸ್ಕೊಂಡು ಹೋಗ್ತಾರೆ. ಚೌಕಾಸಿಗೆ ನಾವು ಏನು ಜಾಸ್ತಿ ಇದು ಮಾಡೋಕೆ ಹೋಗಲ್ಲ, ಏಕೆಂದರೆ ಎಲ್ಲ ರೀತಿ ನೋಡಿದ್ದೀವಿ ನಾವು. ಪಾಪ ಕೆಲವರೆಲ್ಲ ಆಗಲ್ಲ, ಅಯ್ಯೋ ಇಷ್ಟೊಂದು ಕಾಸ್ಟ್ಲಿ ಆಗುತ್ತೆ, ಈಗಲೇ ಟ್ರೆಂಡಿಂಗಲ್ಲಿದೆ, ಟೈಲರ್ ಶಾಪ್ ಅವರೆಲ್ಲ ಜಾಸ್ತಿ ಅಮೌಂಟು ತೊಗೊತಾರೆ ಅಂತೇಳಿ. ಬಟ್ ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ರೀಸನಬಲ್ ಪ್ರೈಸಲ್ಲೇ ಮಾಡ್ಕೊಡ್ತಾ ಇದ್ದೀವಿ ತುಂಬಾ. ಕೆಲವೊಂದು ಡಿಸೈನ್ಗಳು ಆಲ್ಟ್ರೇಷನ್ ಆಗಲಿ ಯಾವ ಥರ ಬೇಕು, ಕೆಲವರು ಇನ್ಸ್ಟಾಗ್ರಾಮ್ ಫೋಟೋ ತೊಗೊಂಬರ್ತಾರೆ, ಕೆಲವರು ಯೂಟ್ಯೂಬಿಂದ ಫೋಟೋ ತೊಗೊಂಡ್ಬರ್ತಾರೆ, ಅದೆಲ್ಲ ಎಲ್ಲನೂ ನಾವು ಮಾಡ್ಕೊಡ್ತಾ ಇದ್ದೀವಿ. ನಮಗೆ ಆ ಥರ ಡಿಸೈನ್ಸ್ಗಳನ್ನ ರೇಖಾ ಮ್ಯಾಮ್ ಅವ್ರು ತುಂಬ ಚೆನ್ನಾಗಿ ಮಾಡ್ಕೊಡ್ತಿದ್ದಾರೆ. ಡಿಸೈನರ್ಗಳದ್ದು ನಂಬರೇ ಕೊಟ್ಟಿದ್ದಾರೆ, ಯಾವಾಗಲಾದ್ರೂ ಕಾಲ್ ಮಾಡ್ಬೋದು. ಬೆಳಗ್ಗೆ 10 o'clock ಸಂಜೆ 7 ಗಂಟೆ 7:30ವರೆಗೂ ತುಂಬ ಚೆನ್ನಾಗಿ ಅವೈಲಬಲ್ ಇದು ಇರ್ತಾರೆ ಅವರು. ನಾವು ಯಾವುದಾದ್ರೂ ಡಿಸೈನ್ ಮ್ಯಾಮ್ ಈ ಥರ ಡಿಸೈನ್ ಬೇಕು ನನಗೆ, ನನ್ನ ಕಸ್ಟಮರ್ ಕೇಳ್ತಾರೆ ಅಂದರೆ ಒಂದೇ ಅಥವಾ ಎರಡು ದಿನದಲ್ಲೆಲ್ಲ ಅವ್ರು ನನಗೆ ಆ ಡಿಸೈನ್ನ ಮಾಡ್ಕೊಡ್ತಾ ಇದ್ದಾರೆ. ಆ ಥರ ಹಂಗೆ ನಾನು ಕಸ್ಟಮರ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಿರೋದು. ಅವರು ನನಗೆ ಆ ಥರ ಡಿಸೈನ್ಗಳೀಗ ಕಸ್ಟಮರ್ ಕೇಳ್ತಾರೆ, ಅದನ್ನು ನಾವು ಇದ್ರಲ್ಲಿ ಮಾಡೋಕ್ಕಾಗಲ್ಲ, ಡೈರೆಕ್ಟ್ ನಾವೇನು ಮಾಡೋಕ್ಕಾಗಲ್ಲ, ಅವ್ರ ಹತ್ರ ಕೊಟ್ಟು ಡಿಸೈನರ್ ಹತ್ರ ಕೊಟ್ಟು ಮಾಡಿಸ್ಕೊಬೇಕು. ಒಂದು ಲೋಗೋ ಆಗಲಿ, ಒಂದು ಯಾವುದಾದ್ರೂ ಎಂಬ್ರಾಯ್ಡಿಂಗ್ ವರ್ಕೇ ಆಗಲಿ, ಕಸ್ಟಮರ್ಗಳು ಹ್ಯಾಂಡ್ ವರ್ಕ್ನ ತೊಗೊಂಡು ಬರ್ತಾರೆ, ಹ್ಯಾಂಡ್ ವರ್ಕ್ ಫೋಟೋ ತೊಗೊಂಡ್ಬರ್ತಾರೆ. ಹ್ಯಾಂಡ್ ವರ್ಕ್ ತುಂಬ ಕಾಸ್ಟ್ಲಿ, ಮಾಡ್ಸೋಕ್ಕಾಗಲ್ಲ, ನಮ್ಮದು ಸೀರೆ ಪ್ರೈಸ್ ಎಲ್ಲ ಕಡಿಮೆ ಇರುತ್ತೆ, ಸ್ವಲ್ಪ ಕಡಿಮೆನಲ್ಲೇ ಬೇಕು ಅಂತ ಬರ್ತಾರೆ. ಅವರಿಗೂ ಅಷ್ಟೇ ಹ್ಯಾಂಡ್ ವರ್ಕ್ ಫೋಟೋನ ನಾವು ಮ್ಯಾಮ್ ಕಳಿಸಿದ್ರೆ ಅವರು ಅದನ್ನು ಮಿಷಿನ್ ವರ್ಕ್ ಕನ್ವರ್ಟ್ ಮಾಡಿಬಿಟ್ಟು ನೀಟಾಗಿ ಮಾಡಿಕೊಡ್ತಾರೆ. ಆ ಥರ ಮಾಡಿಕೊಟ್ಟಿರೋದೇ ಜಾಸ್ತಿ. ನಾನು ಹೇಳ್ಬೇಕಂದ್ರೆ ತುಂಬ ಜನ ಕಸ್ಟಮರ್ ಅದರಲ್ಲೇ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಾರೆ. ಆ ಥರ ಡಿಸೈನ್ಸ್ಗಳನ್ನ ಮಾಡಿ ಕೊಟ್ಟಾಗ ತುಂಬ ಖುಷಿಯಾಗಿ ಹೋಗಿದ್ದಾರೆ. ಅಯ್ಯೋ ನಾವು ಈ ಡಿಸೈನ್ ಹ್ಯಾಂಡ್ ವರ್ಕಿಗೆ ಹೋಗಿದ್ರೆ 4000 5000 ಆಗ್ತಿತ್ತು, ಇಷ್ಟೊಂದು ರೀಸನಬಲಲ್ಲಿ 2000ಗೆಲ್ಲ ವರ್ಕು ವಿತ್ ಸ್ಟಿಚಿಂಗು ಮಾಡಿಸ್ಕೊಂಡೇ ಹೋಗಿದ್ದಾರೆ ಎಷ್ಟೊಂದು ಜನ. ತುಂಬ ಖುಷಿಯಾಗಿ ಹೋಗ್ತಾರೆ. ನಮಗೂ ಅವಾಗ ಖುಷಿ ಆಗುತ್ತೆ, ಏನೋ ಒಂದು ಮಾಡ್ತಾ ಇದ್ದೀವಿ, ಯಾರೋ ಒಬ್ರು ಖುಷಿಯಾಗಿದ್ದಾರೆ ಅಂದಾಗ ನಮಗೂ ಆ ಖುಷಿ ತುಂಬ ಇದು ಆಗುತ್ತೆ. ಹಂಗಾಗಿ ಈ ಮಿಷಿನ್ ಹಾಕಿದ್ಮೇಲೆ ತುಂಬ ವರ್ತ್ ಇದೆ. ಹಾರ್ಡ್ ವರ್ಕ್ ಮಾಡಬೇಕಷ್ಟೇ, ಹಾರ್ಡ್ ವರ್ಕ್ ಮಾಡಬೇಕು. ಕೂತಿದ್ದ ಜಾಗದಲ್ಲಿ ಯಾವುದೂ ಆಗಲ್ಲ. ಒಂದು ಬ್ಲೌಸ್ ಹೊಲಿಬೇಕು ಅಂದ್ರೂ ಮಿಷಿನ್ ಮೇಲೆ ಕುತ್ಕೊಂಡು ಪೆಟ್ಲು ತುಣಿಲೇಬೇಕಾಗತ್ತೆ. ಹಂಗೆ ಇದನ್ನು ಅಷ್ಟೇ ಹಾರ್ಡ್ ವರ್ಕ್ ಮಾಡಬೇಕು. ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿದಾಗ ಯಾವುದಾದ್ರೂ ಸಾಧ್ಯ ಮಾಡ್ಬೋದು, ಏನು ಆಗಲ್ಲ ಅಂತ ಏನಿಲ್ಲ. ಯಾರು ಎಜುಕೇಟೆಡ್ ಆಗಲಿ ಅನ್ಎಜುಕೇಟೆಡ್ ಆಗಲಿ, ನಾಲೆಡ್ಜ್ ಅನ್ನೋದು ಯಾರಿಗೂ ಏನು ಎಜುಕೇಟೆಡ್ ಮಾತ್ರ ಬರುತ್ತೆ ಅನ್ನೋದು ಏನಿರಲ್ಲ. ಅನ್ಎಜುಕೇಟೆಡ್ಗಳಿಗೂ ನಾಲೆಡ್ಜ್ ಅನ್ನೋದು ಇರುತ್ತೆ, ಒಂದು ಬುದ್ಧಿ ಅನ್ನೋದು ಇರುತ್ತೆ. ಅದನ್ನ ಇಟ್ಕೊಂಡು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಇದನ್ನೇ ಅಂತಲ್ಲ, ಯಾವುದನ್ನ ಬೇಕಾದ್ರೂ ಮಾಡ್ಬೋದು. ಮಾಡ್ತೀನಿ ಅಂತ ಮುಂದೆ ಬರ್ಬೇಕಷ್ಟೇ. ಆಗುತ್ತೆ ನನ್ನ ಕೈಲಿ, ನಾನು ಮಾಡ್ತೀನಿ, ಇನ್ನು ನನ್ನಿಂದ ಸಾಧ್ಯ ಅಂತ ಮುಂದೆ ಹೋದಾಗ ಖಂಡಿತ ಮಾಡ್ಬೋದು, ಮಾಡಲ್ಲ ಅಂತ ಏನಿಲ್ಲ.
ತುಂಬ ಚೆನ್ನಾಗಿ ಕೆಲಸ ನಡೀತಾ ಇದೆ, ಕೆಲಸದ್ದು ಏನು ಪ್ರಾಬ್ಲಮ್ಸ್ ಇಲ್ಲ. ಇವಾಗ 1.5 ವರ್ಷ ಆಗಕ್ಕಾಯಿತು ನಾವು ಮಿಷಿನ್ ಹಾಕಿ HSW ಅದು ಏನೂ ಪ್ರಾಬ್ಲಮ್ಸ್ ಬಂದಿಲ್ಲ. ಮುಂಚೆ ಇದ್ದಿದ್ದು ಭಯ ಇತ್ತು, 1.5 ವರ್ಷದ ಹಿಂದೆ ಇಷ್ಟು ಬಂಡವಾಳ ಹಾಕ್ತಾ ಇದ್ದೀವಿ, ಏನಾದರೂ ಪ್ರಾಬ್ಲಮ್ ಆಗ್ಬಿಟ್ರೆ ಏನಪ್ಪ ಮಾಡೋದು ಏನಪ್ಪ ಮಾಡೋದು, ಬಿಡ್ತಾರಾ ಹಸ್ಬೆಂಡು, ಹೆಂಗೋ ಒಪ್ಪಿಸ್ಬಿಟ್ಟಿದ್ದೀನಿ ಬಟ್ ಬಿಡ್ತಾರಾ ಅನ್ನೋದೊಂದು ಭಯ ಇತ್ತು. ಬಟ್ ಏನೂ ಪ್ರಾಬ್ಲಮ್ ಇದುವರೆಗೂ ಆಗಿಲ್ಲ. ಇದುವರೆಗೂ ಬರೀ ಸರ್ವಿಸಿಗಂತ ಅಷ್ಟೇ ನಾನು ಟೆಕ್ನಿಷಿಯನ್ಗಳನ್ನ ಕರೆಸಿರೋದು, ಪ್ರಾಬ್ಲಮ್ಸ್ ಅಂತ ಯಾವತ್ತೂ ಕರೆಸಿಲ್ಲ, ಆ ಥರ ಆಗಿಲ್ಲ. ಏನೇ ಒಂದು ಸಣ್ಣ ಪುಟ್ಟದ್ದು ಏನಾದರೂ ನಮ್ಮದೇ ಮಿಸ್ಟೇಕ್ಗಳಾಗ್ತವೆ ಕೆಲವೊಂದು ಟೈಮು, ನಮಗೆ ಒಂದು ಎಲ್ಲಿ ಪ್ರೆಸೆಂಟ್ ಮಾಡ್ಬೇಕು ಅದನ್ನು ಎಲ್ಲಿ ನಿಲ್ಲಿಸ್ಬೇಕು ಅನ್ನೋದು ಗೊತ್ತಾಗ್ದೇ ಹೋದಾಗ ಅಷ್ಟೇ ವೀಡಿಯೋ ಕಾಲ್ ಮಾಡಿದಾಗ ರೆಸ್ಪಾನ್ಸ್ ಮಾಡ್ತಾರೆ ರೇಖಾ ಮ್ಯಾಮು, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಚೆನ್ನಾಗಿದೆ ಮಿಷಿನು, ಫಿನಿಶಿಂಗ್ ಚೆನ್ನಾಗಿದೆ. ಮೇಯ್ನು ಫಿನಿಶಿಂಗೇ ಕೇಳೋದು, ಯಾರೇ ಕಸ್ಟಮರ್ ಬಂದ್ರೂ ಫಿನಿಶಿಂಗ್ ಹೆಂಗಿದೆ ಅಂತೇಳಿ ಮುಟ್ಟಿ ನೋಡ್ತಾರೆ, ಏನು ಥ್ರೆಡ್ ಕ್ವಾಲಿಟಿ ಹೆಂಗಿದೆ, ಫಿನಿಶಿಂಗ್ ಹೆಂಗಿದೆ ಅಂತೇಳಿ. ಇದರಲ್ಲಿ ನಂಬರ್ 1 ಹೇಳ್ಬೋದು ಮಾತ್ರ, ತುಂಬ ಚೆನ್ನಾಗಿದೆ ಫಿನಿಶಿಂಗು. Thanks ಹೇಳೋಕೆ ಇಷ್ಟಪಡ್ತೀನಿ HSWಗೆ. ನಮ್ಮ ಪರಿಸ್ಥಿತಿನ ಒಂದು ಉತ್ತಮವಾಗಿ ತಗೊಂಡೋಗಿದೆ ಹೇಳ್ಬೇಕಂದ್ರೆ. ನಾವು ಅಂದ್ಕೊಂಡಿರ್ಲಿಲ್ಲ ಇಷ್ಟು ಬೇಗ ಒಂದು ಈ ಲೆವೆಲಿಗೆ ಬರ್ತೀವಿ ಅಂತೇಳಿ ಅಂದ್ಕೊಂಡಿರ್ಲಿಲ್ಲ. ಬಟ್ ಒಂದು ಒಳ್ಳೆ ರೀತಿನಲ್ಲಿ ನಮಗೂ ಒಂದು ಒಳ್ಳೆ ಸ್ಥಾನದಲ್ಲಿ ನಾವೇನು ಅನ್ಕೊತಾ ಇದ್ವು, ಏನು ಹೆಂಗೆ ಇಂಪ್ರೂವ್ ಆಗಬೇಕು, ಏನು ಮಾಡಬೇಕು, ನಾಲ್ಕು ಜನದ ಮಧ್ಯೆ ಯಾವ ಥರ ಬದುಕಬೇಕು ಒಂದು ಇದನ್ನ ಅಂತ ಅನ್ಕೊತಾ ಇದ್ವು. ಆ ಸ್ಥಾನಕ್ಕೆ ಹೋಗೋ ಮಟ್ಟಿಗೆ ನಮಗೆ ಇದು ತಂದ್ಕೊಟ್ಟಿದೆ. ಈ ಮಿಷಿನ್ ತಗೊಂಡ್ಮೇಲೆ ಒಂದು ನಾವು ಯಾರು ಏನು ಅನ್ನೋದು ಹೊರಗಡೆ ಜನಕ್ಕೂ ಗೊತ್ತಾಗ್ತಾ ಇದೆ ಸ್ವಲ್ಪ. ತುಂಬ ಚೆನ್ನಾಗಿ ಇದು ಸಿಕ್ಕಿದೆ, ರೆಸ್ಪಾನ್ಸ್ ಸಿಕ್ಕಿದೆ. ಇಂಥ ಕಡೆ ಚೆನ್ನಾಗಿ ಮಾಡ್ಕೊಡ್ತಾರೆ ಅಂತೇಳಿ ತುಂಬ ಜನ ಹೇಳಿ ಕಳಿಸಿರೋ ಅಂಥ ಕಸ್ಟಮರ್ಗಳು ತುಂಬ ಜನ ಬರ್ತಾರೆ, ಇಂಥವ್ರು ಹೇಳಿದ್ರು ಇಂಥವ್ರು ಹೇಳಿದ್ರು ಅಂತೇಳಿ. ಹಾಗಾಗಿ thanks ಹೇಳೋಕೆ ಇಷ್ಟಪಡ್ತೀನಿ ನಾನು HSW machine ಏನು ಇದು ಮಾಡಿದ್ದಾರೆ ಅವರಿಗೆ. ತುಂಬ ಚೆನ್ನಾಗಿ ಫಿನಿಶಿಂಗ್ ಇದೆ. ಮತ್ತು ನಂಗೆ ಧೈರ್ಯ ಕೊಟ್ಟಿದ್ದು ರೇಖಾ ಮ್ಯಾಮ್. ರೇಖಾ ಮ್ಯಾಮ್ ತುಂಬ ನಾನು ಕೇಳಿದ್ದದೇ ಸರ್ವೀಸು ಸರ್ವಿಸ್ ಸರ್ವಿಸ್ ಒಂದೇ ನಂಗೆ ಟೆನ್ಷನ್ ಇದ್ದಿದ್ದು, ಬೇರೆ ಏನೂ ಇರಲಿಲ್ಲ. ಸರ್ವೀಸು ಮತ್ತು ನನಗೆ ಥ್ರೆಡ್ಡು ಇದೆಲ್ಲ ಎಲ್ಲಿ ಸಿಗುತ್ತೆ ಏನು ಅಂತ ಏನೂ ಗೊತ್ತಿಲ್ಲ ನನಗೆ. ಆ ಥ್ರೆಡ್ಗಳೆಲ್ಲ ಎಲ್ಲಿ ಸಿಗುತ್ತೆ ಏನು ಅನ್ನೋದು ಗೊತ್ತಿರಲಿಲ್ಲ ನನಗೆ. ಇವತ್ತಿನವರೆಗೂ ನಾನು ಬೇರೆ ಕಡೆ ಎಲ್ಲೂ ಮಾರ್ಕೆಟ್ಗೋ ಬೇರೆ ಕಡೆ ಎಲ್ಲೂ ಹೋಗಿ ನಾನು ಥ್ರೆಡ್ ತರಲ್ಲ, ಇವತ್ತಿನವರೆಗೂ ಅವ್ರ ಹತ್ರನೇ ಥ್ರೆಡ್ ಎಲ್ಲ ತೊಗೊಂಡು ಬರೋದು. ತುಂಬ ಚೆನ್ನಾಗಿದೆ. ಹಂಗಾಗಿ ಫಿನಿಶಿಂಗು ಥ್ರೆಡ್ಡಿಂದನೇ ಫಿನಿಶಿಂಗ್ ಬರೋದು. ಕಲರ್ ಕಾಂಬಿನೇಷನ್ ಆಗಲಿ, ನಾವು ಒಂದು ಕಲರ್ ಮ್ಯಾಚ್ ಮಾಡೋದಾಗಲಿ ಸ್ಯಾರಿಗಳಿಗೆ ತುಂಬ ಚೆನ್ನಾಗಿ ಕೊಡ್ತಾರೆ, ಎಲ್ಲ ರೀತಿ ಪ್ರೊವೈಡ್ ಮಾಡ್ತಾರೆ ಚೆನ್ನಾಗಿ. ಒಂದು ಬಾಬಿನ್ ಕೇಸೇ ಆಗಲಿ, ಒಂದು ಎಲ್ಲ ಕ್ವಾಲಿಟಿ ವೈಸಲ್ಲಿ ತುಂಬ ಚೆನ್ನಾಗಿದೆ. ಮ್ಯಾಮ್ ಹತ್ರ ಏನಾದರೂ ಹೇಳಿದ್ರು ಅಷ್ಟೇ ಡಿಸೈನ್ಸ್ಗಳು ಎಲ್ಲ ಪ್ರತಿಯೊಂದೂ ತುಂಬ ಚೆನ್ನಾಗಿ ಇದು ಮಾಡಿಕೊಡ್ತಾರೆ. ರೆಸ್ಪಾನ್ಸ್ ಚೆನ್ನಾಗಿದೆ, ರೇಖಾ ಮ್ಯಾಮ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ನಮ್ಗೆ ಅವರೇನೆ ಸರ್ ಕಾಂಟ್ಯಾಕ್ಟ್ ತುಂಬ ಕಡಿಮೆ, ರೇಖಾ ಮ್ಯಾಮ್ ತುಂಬ ಕಾಂಟ್ಯಾಕ್ಟ್ ಇರ್ತಾರೆ ಯಾವಾಗ್ಲೂ. ಅವರು ಈ ಥರದ್ದೆಲ್ಲ ಏನಾದರೂ ಪ್ರಾಬ್ಲಮ್ ಆದರೆ ಹೇಳಿ, ಥ್ರೆಡ್ ಬಂದಾಗ ಥ್ರೆಡ್ಡು ಬಂದಿದೆ ಅಂತೇಳಿ ಹೇಳೋದಾಗಲಿ ಮಾಡೋದಾಗಲಿ ತುಂಬ ಚೆನ್ನಾಗಿ ಇದು ಮಾಡ್ತಾರೆ. Thank you Rekha ma'am.
ನೀವು ಸಪೋರ್ಟ್ ಮಾಡಿದ್ದಕ್ಕೆ, ಅವತ್ತೊಂದು ಧೈರ್ಯ ಕೊಟ್ಟಿದ್ದಕ್ಕೆ ನಾನು ಮುಂದೋಗೋಕ್ಕಾಗಿದ್ದು. Thanks ma'am ನಿಮಗೂ. Madhu sewing machine ಅಲ್ಲೇ ನಾವು ತೊಗೊಂಬಂದಿದ್ದು machine Rajajinagar bus stop Prasanna theatre ಹತ್ರನೇ ಇದೆ. ಅಲ್ಲೇ ತೊಗೊಂಡು ಬಂದಿದ್ದು ಇದು machine, HSW machine. Madhu sewing machine ಮತ್ತು ರೇಖಾ ಮ್ಯಾಮ್ಗೆ ಮತ್ತು HSW ಅವ್ರಿಗೆ ಎಲ್ರಿಗೂ thanks, thank you very much.